ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. Welcome back to my YouTube channel, Puttahalli YouTube ಚಾನಲ್ಗೆ welcome ನೋಡ್ರಿ ಎಲ್ಲರಿಗೂ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ಕಮೆಂಟ್ ಮಾಡೋದ ಮರೆಯಕ್ಕೆ ಹೋಗ್ಬೇಡ್ರಿ. ಹೊಸಬ್ರು ಯಾರಾದರೂ ಚಾನಲ್ ನೋಡಕ್ತಿರಂದ್ರೆ ಸಬ್ ಮಾಡ್ಕೊಳ್ಳಿ. ನನಗೆ ಎರಡು ದಿನದಿಂದ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ಅಮ್ಮನಿಗೆ ಹುಷಾರಿದ್ದಿದ್ದಿಲ್ಲ, ಅದಕ್ಕೆ ಹಾಸ್ಪಿಟಲ್ಗೆ ಹೋಗಿದ್ದೆ ನೋಡ್ರಿ. ಬಿಜ ನಮ್ಮೂರಿಂದ ಮಿರಜ್ದೊಳಗಡೆ ಅಡ್ಮಿಟ್ ಮಾಡ್ಯಾರ. ಅವಾಗ ಅವಾಗ ಕಾಲಿಗೆ ಇದು ಆಗೈತ್ರಿ, ಪ್ಯಾಚರ್ ಆಗೈತ್ರಿ, ಸ್ವಲ್ಪ ಕಾಲು ನೀರು ತುಂಬಿದಂಗೆ ಆಗಿ ಮೊಳಕಾಲ್ದಾಗ ರೀ. ಅದಕ್ಕೆ ಆಪ್ರೇಷನ್ ಆಗೈತ್ರಿ. ಈ ಕಡೆ ಊರಿಗೆ ಬರೋಣ ಹೋಗ್ಬೇಕತ್ತ ನಾ ಮಾಡಿದ್ದೆ ರೀ. ಅಣ್ಣ ಅಕ್ಕ ಆ ಕಡೆ ಡಿಸ್ಚಾರ್ಜ್ ಮಾಡ್ಕೊಂಡು ಅಕ್ಕ ಬಾಂಬೆಗೆ ಕರ್ಕೊಂಡು ಹೋಗ್ತೇನಂತ ಅನ್ನಕತ್ತಿದ್ದಾರೆ. ಅದಕ್ಕೆ ನಮ್ಗೆ ಅಲ್ಲಿ ಬಾಂಬೆಗೆ ಹೋಗಿ ನೋಡೋದು ದೂರ ಬಹಳ ಆಗ್ತೈತಿ, ಅದಕ್ಕೆ ಹೋಗಲಿಲ್ಲ ನೋಡ್ರಿ. ಇಲ್ಲೇ ಮಿರಜ್ದಾಗಿದ್ರಲ್ಲ, ಮಿರಜ್ದಾಗ ಹೋಗಿ ನೋಡಿ ಬಂದೀವ್ರಿ. ಹೋಗೋ ಮುಂದನ ಇಲ್ಲಿಂದ ಎಂಟು ಗಂಟೆಗೆ ಜಾಗ ಬಿಟ್ಟಿದ್ರೆ ಮಧ್ಯಾಹ್ನ ಎರಡೂವರೆಗೆ ಹೋದೇವ್ರಿ ಮಿರಜ್ಗೆ ಹೋಗಿ. ಮತ್ತು ವಾಪಸ್ ಬರ್ಬೇಕಾದ್ರೆ ರಾತ್ರಿ ಒಂಬತ್ತು ಗಂಟೆಗೆ ಅಲ್ಲಿ ಅವ್ವಾರ ಊರಿಗೆ ಬಂದೆ ರೀ. ಹೊನವಾಡಕ್ಕೆ ಬಂದು ಅಲ್ಲೊಂದಿನ ನೈಟ್ ವಸ್ತಿ ಮಾಡಿ ನಿನ್ನೆ ನಿನ್ನೆ ಮಧ್ಯಾಹ್ನ ಮಧ್ಯಾಹ್ನ ಮೂರು ಗಂಟೆಗೆ ಬಂದಿದ್ದೀವಿ ನಮ್ಮ ಊರಿಗೆ. ಮೂರು ಗಂಟೆಗೆ ಬಂದರೆ ಅಲ್ಲಿ ನಿನ್ನೆ ಬೆಳಗ್ಗೆ ಮತ್ತೆ ಅಲ್ಲಿ ನಮ್ಮ ಚಿಕ್ಕಮ್ಗೆ ಆರಾಮಿದ್ದಿದ್ದಿಲ್ಲ ರೀ. ಆಕೆಗೆ ಹಾಸ್ಪಿಟಲ್ದಾಗ ಮಿರಜ್ದೊಳಗೆ ಆಪ್ರೇಷನ್ ಆಗೈತತ್ರಿ. ಇಲ್ಲಿ ಬೆನ್ನಾಗ ಬೆನ್ನಿಂದ ಆಪ್ರೇಷನ್ ಆಗೈತ್ರಿ ಅವ್ರಿಗೆ, ದೊಡ್ಡ ಆಪ್ರೇಷನ್ ಆಗೈತ್ರಿ. ಅವ್ವ ಅವ್ವಾರ್ದ ನೋವು ಭಾಳ ಇಬ್ಬರಿಗೆ ಅಕ್ಕ ತಂಗಿಯರಿಗೆ ಹಂಗೆ ಆಗೈತ್ರಿ ಒಂದೇ ತಿಂಗಳದಾಗ ನೋಡ್ರಿ. ಯಾವ ಟೈಮ್ ಹೆಂಗೆ ಇರ್ತೈತ್ರಿ ಜಿ ಮನುಷ್ಯಂದ ಅನ್ನೋದ ಗೊತ್ತಾಗಂಗಿಲ್ಲ ನೋಡ್ರಿ. ಆಕಿಗಿನ ನಮ್ಮ ಅವ್ವಾರ್ಗಿನ ಇಲ್ಲಿ ಸೊಸ್ತ್ಯಾರೇ ಮಾಡ್ಕೊಳೋರ್ದಾರ, ಇನ್ನ ಅಪ್ಪಾರಿಗೆ ನೋಡೋರು ಅದಾರೆ. ಈಗ ನಮ್ಮ ಚಿಕ್ಕಮ್ಮನ ಮನ್ಯಾಗಂತ್ರು ನಮ್ಮ ಕಾಕಾಗ ಯಾರು ನೋಡೋರು ಇಲ್ಲ, ಎರಡು ಮೊಮ್ಮಕ್ಳು ಅದಾವ್ರಿ. ಅವ್ರಿಗೆ ತಮ್ಮ ತಾವೇ ಮಾಡ್ಕೊಂಡ್ ತಿನ್ನತ್ತಾರತ್ರ. ಭಾಳ ಕೆಟ್ಟ ಪರಿಸ್ಥಿತಿ ಕೆಟ್ಟ ಬರ್ತೈತ್ರಿ ಜೀವನದಾಗ, ಹಿಂಗೆ ಬರ್ತೈತಿ ಅಂತ ಹೇಳಕ್ಕೆ ಬರೋದಿಲ್ಲ ನೋಡ್ರಿ. ಹೆಣ್ಮಕ್ಳ ಜೀವನ ರೀ. ಇನ್ನ ಗಂಡು ಮಕ್ಳಿಗೆ ಏನಾರೇ ಆದ್ರೆ ಹೆಣ್ಮಕ್ಳು ಏನಾರೇ ಮಾಡಿ ಹಾಕ್ಬೋದ್ರಿ. ಹೆಣ್ಮಕ್ಳಿಗೆ ಆಯ್ತಂದ್ರೆ ಯಾರು ಮಾಡಿ ಹಾಕ್ತಾರೆ ಅವ್ರಿಗೆ? ಹೆಣ್ಮಕ್ಳು ಇರುದ ನೋಡ್ರಿ. ಹೆಣ್ಮಕ್ಳು ಇದ್ರಂದ್ರನ ಜೀವನ, ಹೆಣ್ಮಕ್ಳು ಇಲ್ದವ್ರದ್ದು ಪರಿಸ್ಥಿತಿ ಭಾಳ ಕೆಟ್ಟ. ಈಗ ನಮ್ಮ ಮಾಮಾರ ಮನ್ಯಾಗ ಅದಾರಿ ಆ ಚಿಕ್ಕಮ್ಮ, ಅವ್ವಾರ್ನೇನೈತಿ ನಮ್ಮ ಅಕ್ಕ ಕರ್ಕೊಂಡು ಹೋದ್ರ. ನಾನು ಈ ಕಡೆ ಬಾ ತಂದೆ ಈ ಕಡೆ ಬಾ ನಾನು ಅಲ್ಲಿ ಬಾಂಬೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಅಕ್ಕ ಅಂದಾರೆ. ನಿಮ್ಮ ಊರಾಗು ನೀನು ಕೆಲ್ಸಕ್ಕೆ ಅಂಗಡಿ ಕೆಲ್ಸಕ್ಕೆ ನೋಡಕ್ಕಿ ಮತ್ತು ಬಟ್ಟೆ ಹೊಲಿದು ಅದು ಮಾಡೋದು ಮಾಡ್ಕೋತ ಕುಂಡ್ರಕ್ಕಿ, ನಿಮ್ಮದು ದುಡಿಲಾರ್ದ ನಿರ್ವಾಹ ಇಲ್ಲ ಅವಲ್ಲ ಅಂದಾರೆ. ಅವ್ವ ನಮ್ಮ ಕಡೆ ಬರೋದು ನನ್ನ ಪರಿಸ್ಥಿತಿ ನೋಡಿಕೊಂಡು ನಮ್ಮ ಅವ್ವಾರು ಬರಂಗಿಲ್ಲ ಅಂದ್ರೆ ಅದು ಒಂದು ಕೆಟ್ಟ ದುಃಖ ಬಂದಂಗೆ ಆತು ನನ್ಗೆ. ಈ ಬಡತನ ಅನ್ನೋದು ಎಷ್ಟು ಎಷ್ಟು ಕಷ್ಟ ನೋಡ್ರಿ. ಸ್ವಲ್ಪ ನಾವು ದುಡಿಲಾಲ್ ದುಡಿಲಿಕ್ರ ನಿರ್ವಹಣೆ ಇಲ್ರೆ ನಮ್ಮ ಪರಿಸ್ಥಿತಿ ಪಾಪ ಅವ್ರಿಗೆ ಇದು ಅನಿಸಿ ಬರಾಕ ವಲ್ಲಂದ್ರೆ ಇಲ್ಲಿ ಸಮೀಪ ರೀ, ಇಲ್ಲಿ ಹಳ್ಳ್ಯಾಗ ವಾತಾವರಣ ಚಲೋ ಇರ್ತೈತಿ. ಒಂದು ಸ್ವಲ್ಪ ಸ್ವಲ್ಪ ದಿನ ಬೆಡ್ ರೆಸ್ಟ್ ಮಾಡಿ ಕಾಲು ಒಂದು ಸ್ವಲ್ಪ ಮಾಯ್ದಿತ್ತಂದ್ರೆ ಇಲ್ಲೇ ಸ್ವಲ್ಪ ಸಾವ್ಕಾಸ ಅಡ್ಡಾಡ್ಕೋತ ಗಿಡದ ಬಡ್ಡ್ಯಾಗ ಅದು ಹಿಂಗೆ ನೆರಳಿಗೆ ಕುಂಡಿರ್ತಿದ್ದೆ. ಈಗ ಅಲ್ಲಿ ಆರು ಅಂತಸ್ತಿನ ಮ್ಯಾಗ ಅದಾರ ರೀ ಅವ್ರು. ಅಲ್ಲಿ ಹತ್ತಿದು ಇಳಿದು ಒಂದೇ ಜಾಗದಾಗ ಕೂತಕ್ಕೆ ಅಲ್ರಿ ಅವ್ವ.
ಹೆಂಗೆ ಮಾಡ್ತಾಳೆ ಏನೋ ರೀ ಪರಿಸ್ಥಿತಿ ಅಲ್ಲಿ. ಈಗ ತೊಗೊಂಡು ಹೋಗ್ಬೇಕಾದ್ರೆ ಹೆಂಗೆ ತೊಗೊಂಡು ಹೋದ್ರೆ ಏನು ಕಾರ್ ಮಾಡ್ಕೊಂಡು ಹೋದ್ರಿ ಮಿರಜ್ದಿಂದ ಬ್ಯಾಂಗ್ ಇದಕ್ಕೆ ಬಾಂಬೆಗೆ. ಆದ್ರೆ ಅಲ್ಲಿ ಮ್ಯಾಗ ಅಲ್ಲಿ ಲಿಫ್ಟ್ ಐತೋ ಹೆಂಗೈತೋ ಗೊತ್ತಿಲ್ಲ, ನಾವು ಮಾತ್ರ ಹೋಗಿಲ್ರಿ ಒಂದು ಸಲ. ಅಕ್ಕಾರ ಅಲ್ಲೇ ಇರಾಕ ಅಲ್ಲೇ ಅದಾರ ಕರೆ ರೀ, ಒಂದು ಸಲ ಹೋಗೇ ಇಲ್ರಿ ನಾವು, ಹೋಗ್ಲಿಲ್ರಿ ಅಲ್ಲಿ. ಅದಕ್ಕೆ ನಮ್ಮ ಅಕ್ಕನ ಗಂಡಂದು ಆಪ್ರೇಷನ್ ಆದ್ರ ಮೀರಿ ಇಲ್ಲಿ ಅವ್ರ ಊರಿಗೆ ಬರಾನ ನೋಡಕ್ಕೆ ಹೋಗಿದ್ದೀರಿ ನಾವು ಅವಾಗಾದ್ರ ಮೀರಿ. ದೂರನ ನಮ್ಗೆ ನಮ್ಮ ಮನೆ ಪರಿಸ್ಥಿತಿ ರೀ. ಹೋದಿವಿ ಅಂದ್ರೆ ಒಂದು ವಾರಾನ್ಗಟ್ಲೆ ಹೋಗ್ಬೇಕಾಕತ್ರಿ. ಹೋಗಾಗ ಎರಡು ದಿನ, ಬರಾಗ ಎರಡು ದಿನ ಅಲ್ಲೇ ಹೋಗ್ಬಿಡ್ತೈತ್ರಿ ಟೈಮ. ಹೋಗಿ ಅಲ್ಲಿ ಅಷ್ಟು ದುಡ್ಡು ದುಡ್ಡು ನಾವು ದುಡಿದನ ನೂರ ನೂರೈವತ್ತು ರೂಪಾಯಿ ದುಡಿತಿರ್ತೀವಿ, ಅದ್ರಾಗ ನಾವು ಸಾವಿರಾರು ರೂಪಾಯಿ ಕೊಟ್ಟು ಬಸ್ಸಿಗೆ ಹೋಗಿ ಮತ್ತು ಎರಡು ಮೂರು ದಿನ ನಮ್ದು ಇಲ್ಲಿ ನಮ್ಮ ಮಕ್ಕಳದು ಗಂಡ್ರದ್ದು ಎಲ್ಲ ಹೈರಾಣ ಮಾಡ್ಕೊತ ಹೋಗೋದಾಗ್ತೈತೆ. ಬಾತೆ ಮಿರಜ್ಗೆ ಹೋದೆ ನೋಡಿರಿ ಮಣ್ಣಿನ ದಿನ ಮುಂಜಾನೆ ಎಂಟು ಗಂಟೆಕನ ಇಲ್ಲಿ ಬಸ್ ಬರ್ತೈತ್ರಿ. ಆ ಬಸ್ಸಿಗೆ ಹೋಗ್ಬೇಕಂದ್ರೆ ಬಸ್ ನುತ್ತಾಗ್ತು. ಮತ್ತೆ ಹೋಗಿ ಬಬ್ಲಾದಿ ಕ್ರಾಸ್ ಮಟ್ಟ ನಮ್ಮ ಮನ್ಯಾನವ್ರು ಬಿಟ್ಟು ಬಂದ್ರಿ. ಅಲ್ಲಿ ಮಿರಜ್ ಬಸ್ ಹತ್ನಿ ಬಸ್ ಬರ್ತೈತ್ರಿ, ಹತ್ನಿದಿಂದ ಮತ್ತೆ ಮಿರಜ್ ಹಿಡಿಬೇಕ್ರಿ ಬಸ್ಸ. ನಮ್ಗೆ ಬಸ್ಸಿನ ಅನುಕೂಲ ಇರ್ಲಾರ್ದು ಒಂದು ಹೈರಾಣ ನೋಡ್ರಿ, ಏನು ಮಾಡೋದ್ರಿ. ಬಸ್ಸಿಂದ ಅನುಕೂಲ ಇತ್ತಂದ್ರೆ ರೀ ಹೋಗಿ ಬರಾಕನು ಇದು ಆಗ್ತೈತ್ರಿ. ಬಸ್ಸ ಟೈಮ್ ಸೀರಿ ಇರಂಗಿಲ್ಲ ರೀ ಪೂರಾ. ಇಲ್ಲಿ ಹ ಇಲ್ಲೇ ಸಿಟಿ ಬಿಜಾಪುರ ಗಲ್ಗಲಿ ಇರ್ತಾರೆ, ಮಿರಜ್ಗೆ ಹೋಗೋ ಬಸ್ ಅದು ನಮ್ಮ ಹಳ್ಳಿ ಕಡೆ ಬರಂಗಿಲ್ಲ ರೀ. ಅದಕ್ಕೆ ರೀ ಸ್ನೇಹಿತರೆ, ವಿಡಿಯೋ ನಾ ಏನ ಎರಡು ವಿಡಿಯೋ ಬಂದ ಯೂಟ್ಯೂಬ್ ಬಂದ್ ಮಾಡಿಲ್ಲ, ವಿಡಿಯೋ ಎಡಿಟಿಂಗ್ ಮಾಡಿ ಹಾಕೋಕ್ಕೂ ಆಗಿಲ್ಲ ನನಗೆ, ವಿಡಿಯೋ ಮಾಡೋಕ್ಕಾಗಿಲ್ಲ ರೀ, ನನಗೆ ಮಾಡ್ಕೊಂಡೇ ಇಲ್ಲ. ನನ್ನ ಮೊಬೈಲ ಚಾರ್ಜ್ ಕಮ್ಮಿ ಐತ್ರಿ, ಚಾರ್ಜರ್ನು ಇಲ್ಲೇ ಬಿಟ್ಟು ಹೋಗಿದ್ದೆ. ಬಿಟ್ಟು ಹೋಗಿದ್ರೆ ಮತ್ತು ಹಾಸ್ಪಿಟಲ್ ನನ್ನ ಪರಿಸ್ಥಿತಿ ರೀ, ನನ್ಗೆ ಖುಷಿ ವಿಷಯ ಅಷ್ಟೇ ಹಚ್ಚು ಹಂಚ್ಕೊಳಂಗೆ ಆಗ್ತೈತ್ರಿ. ಅಲ್ಲಿದ್ದು ಏನಾರು ದುಃಖದ ವಿಷಯ ಅಲ್ಲಿ ನನ್ಗೆ ವಿಡಿಯೋ ಮಾಡ್ಕೊಳಕ್ಕೆ ಸಾಧ್ಯನೇ ಆಗಂಗಿಲ್ಲ ನೋಡ್ರಿ. ಖುಷಿ ಏನಾರ ಅಲ್ಲಿ ಏನಾರು ಫಂಕ್ಷನ್ ಇತ್ತಂದ್ರೆ ನಾ ಎಷ್ಟೇ ಕಷ್ಟ ಆದ್ರೂ ಮೀರಿ ವಿಡಿಯೋ ಮಾಡ್ಕೊಳಕ್ಕೆ ಪ್ರಯತ್ನ ಮಾಡ್ತೀನಿ ಖರೆ. ಅಂಥ ಪರಿಸ್ಥಿತಿ ರೀ ಯಾರಿಗೂ ಬರಕ್ಕೆ ಹೋಗ್ಬಾರ್ದು. ಎಷ್ಟು ನರಳಾಟ ಎಷ್ಟು ಚೀರಾಟ ಇರ್ತಾರೆ ಹಾಸ್ಪಿಟಲ್ ಒಳಗಂತೂ. ವಿಡಿಯೋ ನನ್ಗೆ ಮಾಡಕ್ಕೆ ಸಾಧ್ಯನೇ ಒಂದು ಶಾರ್ಟ್ ವಿಡಿಯೋ ಕೂಡ ಮಾಡ್ಕೊಂಡಿಲ್ಲ ನಾನು ಅಲ್ಲಿ. ನಮ್ಮವ್ವ ಅಳಾಕತ್ಬಿಟ್ರಿ, ಕಾಲ ನಾನು ಬರಬಾರ್ದಿತ್ತವ್ವ ಇಲ್ಲಿ ಯಾಕೆ ಬಂದೆ ನಾನು ಅಂತ ಅನ್ನಕತ್ಬಿಟ್ರಿ. ಅದು ಈಗ ವಯಸ್ಸಾದವ್ರಿಗೆ ರೀ ನೋವು ತಡ್ಕೊಳ್ಳೋ ಶಕ್ತಿ ಇರಂಗಿಲ್ಲ ರೀ. ಹೋದ ಬಳಿಕ ಅಲ್ಲಿ ಚಲೋ ಆಗ್ತೈತೆ ಅನ್ನೋದನ್ನು ಅವ್ರಿಗೆ ಅವ್ರಿಗೇನ್ರಿ ಅದು ನೋವು ತಡಿಲಾರ್ದನ ಆಪ್ರೇಷನ್ ಮಾಡ್ಕೊಂಡ್ರೆ ಚಲೋ ಆಗ್ತೈತೆ ಅಂತ ಅವ್ರು ಅಂದ್ಕೊಂಡು ಹೋಗ್ಯಾರೆ. ಆದ್ರೆ ಅಲ್ಲಿದಾದ ಏನೋ ಪ ಪರಿಸ್ಥಿತಿ ರೀ, ಆಪ್ರೇಷನ್ ಬೋಲ್ ಕೊಡೋದು ಅದು ಎಲ್ಲ ರೀ. ಅವ್ವ ಇಷ್ಟು ಕಷ್ಟ ನನ್ನ ಜೀವನದಾಗ ಯಾ ಬಂದಿಲ್ಲ, ಇದು ಯಾಕೆ ನಾ ಯಾಕರೆ ಬಂದೆ ಅತ್ತೆ, ನಾವು ಹೋಗೋಣ ಒಂದು ಸಾವನೆ ಅಳಾಕತ್ಬಿಟ್ಟೆ ರೀ. ಅಳಾಕತ್ತ ರೀ, ಅಳಾಕತ್ತನ ನಾನಂದೆ ಈಗ ಒಂದು ಸ್ವಲ್ಪ ದಿನ ಬ್ಯಾನ್ ಐತೆ, ಮತ್ತು ನೀನು ಪೂರ ಕಾಲು ಇದು ಆಯ್ತಂದ್ರೆ ಮತ್ತು ಆರಾಮ್ ತ ನಡ್ಯಾಕ ಬರ್ಲಿಕ್ಕಂದ್ರೆ ಮುಂದೆ ಏನು ಮಾಡೋದ್ರಿ? ಇನ್ನ ಈಗ ಸ್ವಲ್ಪದಾಗ ಐತೆ, ಆಪ್ರೇಷನ್ ಮಾಡಿ ಹೆಂಗಾರ ಮಾಡಿ ಬೆಡ್ ರೆಸ್ಟ್ ಮಾಡಿ ಆರಾಮ್ ಮಾಡ್ಕೊಬೋದ್ರಿ. ನಾಳೆ ಅದು ಕಾಲು ಪೂರಾ ಏಳಾಕ ಕುಂಡ್ರಲಾಕ ಬರ್ಲಾರ್ದಂಗೆ ಆತಂದ್ರೆ ಇನ್ನೂ ಸ ಇನ್ನೂ ಅಷ್ಟೇನು ಏಜ್ ಸುಮ್ಮನೆ ಆಗಿಲ್ಲ ರೀ ನಮ್ಮ ಅವ್ವಾರಿಗೆ. ಅದು ನರಗ ನರಕ.
ನರ ಮೊಳಕಾಲ್ದ ನರ ರೀ ಇದು ಬಿದ್ದೈತತ್ರಿ, ನಾವು ಹಿಂಗೆ ಕತ್ರಿ ಮ್ಯಾಗ ಬಿದ್ದಾವತ್ರಿ ನರ, ರಕ್ತ ಸರಿಯಾಗಿ ಆಡ್ಲಾರ ಬಟ್ಟೆಕನ ಅಲ್ಲಿ ನೀರು ರಕ್ತ ಜಮಾಗಟ್ಟದಂಗಾಗಿ ಮೊಳಕಾಲ್ದಾಗ ನೀರು ತುಂಬೈತೆ ಅಂತೇಳಿ ಮಗ್ದುಮ್ ಹಾಸ್ಪಿಟಲ್ ಬಿಜಾ ಇದ್ರಾಗ ರೀ ಮಿರಜ್ದಾಗ ಆಪ್ರೇಷನ್ ಮಾಡ್ಯಾರ ಅಲ್ಲಿ. ಅವರು ಮಾಡುತನ ಒಂದಾಗೈತ್ರಿ, ಮಾಡಿಂದ ನಮ್ಮ ಹೊಟ್ಟೆ ನೋವು ತಡ್ಕೊಳಕ್ಕೆ ಆಗ್ತಾನೆ ಇಲ್ಲ ರೀ. ಯಾವಾಗೂ ಒಂದು ದಿನ ಕಾಟದ ಮ್ಯಾಗ ಕೂತಕ್ಕೆ ಅಲ್ಲ ರೀ ಆಕಿ, ಒಂದು ದಿವ್ಸ ಒಂದೇ ಜಾಗದಾಗ ಕೂತಕ್ಕೆಲ್ಲ ಅಡ್ಡಾಡ್ಕೋತಿದ್ದಕ್ಕಿಗೆ ಒಮ್ಮೆ ಕುಂಡ್ರುದನ ಕೆಟ್ಟ ದುಃಖ ಬರಾಕ್ ಬಿಟ್ಟದ್ರಿ. ಮಗಲ್ಗಿನ ಪೇಷಂಟ್ಗಳು ನರಳಾಟ, ಅವ್ರ ಚೀರಾಟ ಅವ್ರಿಗೆ. ನಮ್ಮ ಅವ್ವಾಗ ಒಂದು ಹೆಂಗಂದ್ರೆ ರೀ, ಆಪ್ರೇಷನ್ ಮಾಡೋ ಮುಂದೆ ಕೈಯಾನು ಅಷ್ಟು ಬಳಿ ತೆಗೆದು ಬಿಟ್ಟಾರೆ ಆಕಿನ. ಕೈಯಾನ ಬಳಿ, ಕಿವ್ಯಾನು, ಕೊಳ್ಳಾನು ಎಲ್ಲ ತೆಗ್ಯಾನ ಅಳಾಕತ್ ಬಿಟ್ಟಾರಿ. ಯಾವಾಗೂ ಆಕಿ ಕೈ ತುಂಬ ರೀ ಐದು ಡಜನ್ ಬಳಿ ರೀ, ಈಚೆ ಕಡೆ ಎರಡೂವರೆ ಡಜನ್, ಈಚೆ ಕಡೆ ಎರಡೂವರೆ ಡಜನ, ಐದು ಡಜನ್ ಬಳಿ ಹಾಕೊಂಡಾಕಿ ಒಮ್ಮೆ ತೆಗಿದನ ಒಂಥರ ಉರುಪ ಆದಂಗೆ ಆಗಿ ಅಳಾಕತ್ ಬಿಟ್ಟಾರ. ಸಾವಣಿ ಬಿ ಪಿ ಹೆಚ್ಚ ಕಡಿಮೆ ಆಗೋದು, ಅಳೋದು, ದುಃಖ ಮಾಡ್ಕೊಳಕತ್ತಾರೆ. ಮತ್ತು ನಾವು ಹೋದ ಬಿಡಕ್ಕೆ ಹಂಗೆ ಮಾಡ್ಕೋತಾರೆ. ನನ್ಗೆ ಗೊತ್ತೈತ್ರಿ, ನಾನು ಎರಡು ಸಲ ಆಕಿ ಜೊತೆ ದವಾಖಾನಿಗೆ ಹೋದಾಗ ನೋಡಿದ್ದೆ. ಒಂದು ಸಲ ಆಲಮಿಂದಾಗ ಮೌಲಾದಿ ಆಪ್ರೇಷನ್ ಮಾಡೋ ಮುಂದನ ಇಟ್ಟು ಕೆಟ್ಟ ಪರಿಸ್ಥಿತಿ ಮಾಡ್ಕೊಳಕತ್ತಾರ. ನನ್ಗೆ ಮಾರಿ ಮಾರಿ ಹೊಡ್ದಂಗೆ ಮಾಡಾಕತ್ತಾರೆ, ಬಳಿ ತೆಗಿಲಾಕತ್ತ. ನಾನು ನಾ ಇಷ್ಟು ಚಂದ ನನ್ನ ಬಳಿ ಕೈಯಾಗಿದ್ದಿದ್ದು ತೆಗಿಲಾಕತ್ತಿದ್ದೆ. ನನಗೆ ಆಪ್ರೇಷನ್ ಮಾಡೋದು ಜಾಗನ ಬೇರೆ ಐತಿ, ಬಳಿ ಯಾಕೆ ತೆಗಿತಾರ ಅವ್ರು, ಕಿವ್ಯಾನು ಯಾಕೆ ತೆಗಿತಾರು, ಕೊಳ್ಳಾನು ಯಾಕೆ ತೆಗಿತಾರು? ನನ್ಗೆ ಯಾವಾಗೂ ಈ ಥರ ನಾ ಮಾಡ್ಕೊಂಡಿಲ್ಲ, ಬ್ಯಾಡ ಅಂತೇಳಿ ಹಾಕಿರಿ. ಅವ್ರು ನರ್ಸ್ಗಳು ಡಾಕ್ಟ್ರು ಅವ್ರು ತೆಗೀರಿ ತೆಗೀರಿ, ಅವೆಲ್ಲ ಇದು ಆಗ್ತಾವ್ರಿ, ಸ್ಕ್ಯಾನ್ ಒಳಗೆ ಇದು ಆಗ್ತೈತ್ರಿ, ಆಪ್ರೇಷನ್ ಕೋಲಿ ಒಳಗೆ ಏನಾರು ಹತ್ತಂದ್ರೆ ಏನು ಮಾಡೋದು? ಅವ್ರು ತೆಗಿಲಾಕ ಹೋಗೋಣ ರೀ. ನಾ ಆಲಮಿಂದಾಗ ನೋಡಿದ್ದೆ ರೀ ಅವ್ವನ ಇಟ್ಟು ಕೆಟ್ಟ ಅಳಾಕತ್ತವ್ರಿ, ಕಣ್ಣ ನೀರು ಹಾಕಿ ಸ ನರ್ಸ್ ಬಾಯಿ ಕಡೆ ಮುಟ್ಟಿಸ್ಕೊಡ್ಲಿಲ್ಲ ನಾನು ನಾ ತೆಗಿತೀನಿ ತಂದೆ. ನಾನೇ ಕತ್ರಿ ತೊಗೊಂಡು ಟ್ರೇದಾಗ ಹೊಡ್ಯಾಕತ್ತರಿ. ನಮ್ಮ ಅವ್ವನ ಕಣ್ಣ ನೀರು ಯಾಕ ದಳ ಹಿಕ್ಕಿದ್ರು, ನನ್ನನ್ನು ಹಿಕ್ಕಿದ್ರು. ಅಟ್ ಕೆಟ್ಟ ಅಳಾಕತ್ತೀನಿ ರೀ ನಾನು. ನಮ್ಮ ತಾಯಿ ಕೈಯನ್ ಬಳಿ ನಾನೇ ತೆಗಿದು ಬತ್ತಲ್ಲ ಪರಿಸ್ಥಿತಿ ಅಪ್ಪ, ಅದು ಹಾಸ್ಪಿಟಲ್ನಾಗ ಇಂಥದ್ದು ಇಂಥದ್ದು ಪರಿಸ್ಥಿತಿ ಇಟ್ಟಾರ. ಬಳಿ ತೆಗೀದು, ಕಿವ್ಯಾನು ತೆಗೀದು, ಮೂಗ್ಮಟ್ ತೆಗೀದು, ಈ ಥರ ಎಲ್ಲ. ನಮ್ಮವ್ವ ಮೂಗ್ಮಟ್ ತೆಗಿಕೊಡ್ಲಿಲ್ಲ ನಾನು, ಅದು ಹೊಂಡಂಗಿಲ್ಲ ರೀ ಅಂದ್ಬಿಟ್ಟೆ. ಇರೋಲಕ್ಕ ಬಿಡ್ರಿ ಅಂತೇಳಿ ಮ್ಯಾಗ ಇಲ್ಲಿ ಜಿಗಿಟ್ ಪಟ್ಟಿ ಹಚ್ಬಿಟ್ರಿ ಅವ್ರ ಮೂಗ್ಮಟ್ಗೆ. ಕಿವ್ಯಾನು ಅಷ್ಟು ತೆಗ್ದೆ ರೀ, ಕೊಳ್ಳಾನು ತಕ್ಕೊ ತೆಗ್ದೆ. ತೆಗ್ಯಾನ ಇಟ್ಟು ಕೆಟ್ಟ ಬೈಯಾಕತ್ತಾರಿ. ಈಗ ಇದು ಸಲ ಹಾಗೆ ಮಾಡಿರ್ಬೇಕು ಅನ್ನಿಸ್ತ್ರಿ ನನಗರೆ. ಮಗ್ಳಿಗೆ ನಾವು ಹೋದಾಗ ರೀ ಒಬ್ಬ ಪೇಷಂಟ್ ಇದ್ದಾರೆ, ಒಬ್ಬಾಕಿ ಅಜ್ಜಿಗೆ ಏನೋ ಬೆನ್ನಿಗೆ ಇದು ಆಗೈತೆ ಅಂತ ಹೇಳಿ ಕೈಯಾಗ ರೀ ಚಿಕ್ಕಿ ಬಳಿ ಉಟ್ಕೊಂಡೇವ್ರಿ ಪೂರಾ. ಈ ಮೂರು ಡಜನ್ ಇದ್ದವು, ಎರಡೂವರೆ ಡಜನ್ ಇದ್ದವು ಏನೋ ರೀ. ಒಂದು ಕೈಯಾಂದು ಸಲೈನ್ ಹಚ್ಚು ಮುಂದೆ ತೆಗ್ದಾರಿ ಅವ್ರು. ಈಚೆ ಕಡೆ ಕೈಯಾಂದು ಎಡಗೈಯಂದು ತೆಗಿಲಕ್ಕೆ ಹೋಗೋಣ ಆಕಿ ನೋಡಿ ತೀರಾ ಅಳಾಕತ್ತ ಬಿಟ್ರಿ ನಮ್ಮವ್ವ. ಹಾಟೆನ ಮಕ್ಕಳು ಎಂಥವ್ರು ಅದಾರ ಇವರು, ಕೈಯಾನ್ ಬಳಿ ತೆಗಿತಾರೆ, ಎಲ್ಲ ತೆಗಿತಾರೆ ಅಂತೇಳಿ ಬೈಯಾಕತ್ತು ಬೈಯಾಕತ್ತಾನ. ಮುನ್ನೂರು ರೂಪಾಯಿದು ಬಳಿ ಉಟ್ಕೊಂಡಿದ್ದೆ ನಾ, ಮೊನ್ನೆ ಬಿಟ್ಕೊಂಡಿದ್ದೆ, ಇನ್ನೂ ಉಟ್ಕೊಂಡು ಭಾಳ ದಿವ್ಸನೇ ಆಗಿದ್ದಿಲ್ಲ. ಹುಣ್ಣಿಮೆ ಇದು ಮೊನ್ನೆ ಹುಣ್ಣಿಮೆ ಹೋತ್ರಲಿ ಎಲ್ಲಮ್ದು ಇದು ಬರ್ತೈತ್ರಿ, ಆ ಹುಣ್ಣಿಮೆಗೆ ಉಟ್ಕೊಂಡಿದ್ದೆ, ಎಲ್ಲ ತೆಗ್ದಾರ. ಪಾಪ ಆಕಿನೂ ತೆಗಿಯಾಕತ್ತಾರ ಅಂತೇಳಿ ಬೈಯಾಕತ್ತಾವ. ಅವ್ರ ದವಾಖ ನಾವು ಬಂದು ಅವ್ರ ದವಾಖಾನ್ಯಾಗ ಸಿಕ್ಕೊಂಡಿವಿ ಅಂದ್ರೆ ಅವ್ರು ಏನು ಮಾಡ್ತಾರೆ ಎಲ್ಲ ಮಾಡಿಸ್ಕೊಳಬೇಕಾಕೈತಿ. ಅಲ್ಲಿ ಏನು ತೆಗಿಯತ್ತಾರ ತೆಗಿಬೇಕಾಕತಿ, ಇಲ್ಲಿ ಹೋಗೋ ಮಟ್ಟ ಸಣ್ಣ ಮಾಡ್ಕೊರ್ವ ಅಂತ ಹೇಳಿ ಬಂದೀವ್ರಿ.
ಬಂದೀವ್ರಿ ಅಲ್ಲಿ ಸಣ್ಣ ಮಾಡ್ಕೋತೆ ಹೆಂಗೆ ಹೆಂಗೆ ಪರಿಸ್ಥಿತಿ ಮಾಡ್ಲಾಕತ್ತ ಏನೋ ಭಾಳ ನರಳಾಟ ನರುಡ್ದಂತ್ರ ಅಷ್ಟು ಕೆಟ್ಟ ನರಳಾಕತ್ತಿ. ಕಾಲು ಯಾಕಡೆ ಓಡಾಡ್ಸಕ್ಕೆ ಬರವಲ್ತು, ಏನೂ ಇಲ್ಲ ರೀ. ಅದು ಅಳ್ ಅಳ್ಗ್ಯಾಡಕ್ಕೆ ಬರವಲ್ಲಾಗಿತ್ತು ರೀ. ಆಕಿದು ಪೂರಾ ಮೊಳಕಾಲ್ದಾಗ ಐತ್ರಿ. ಕೆಳಗೆ ಎಲ್ಲಾರ ಕೈಗಾರಿ ಎಲ್ಲಾರ ಆಗಿತ್ತಂದ್ರೆ ಆಕಿ ಕೂತು ಜಾಗದಾಗ ಕುಂಡ್ರತ್ತಿದ್ದಿಲ್ಲ. ಮೊಲಾದಿನೇ ಆಪ್ ಮೊಲಾದಿ ಆಪ್ರೇಷನ್ ಮಾಡ್ರಿ. ಬೋಲ್ ಇಳಿ ಮಟ್ಟ ಅಟ್ಟ ಕೂತಿದ್ರೆ ಕಾಟದ ಮ್ಯಾಗ ಬೋಲ್ ಇಳಿ ಮಟ್ಟ ಅಟ್ಟ ಕೂತು ಕೈಗೆ ಸಲೈನ್ ಹಚ್ಕೊಂಡು ಸಲೈನ್ ಸೂಜಿತ್ರಿ. ಸಲೈನ್ ಮತ್ತು ನಮ್ಮ ಅವ್ವಾಗ ಒಂದು ಏನಂದ್ರೆ ತಂಬಾಕು ತಿಂತಾರೆ, ತಂಬಾಕು ತಿಂತಾರಲ್ಲ ಆ ಚಟ ಅಂತೂ ಯಾವ ಶತ್ರುಗಳಿಗೆ ಇರಬಾರ್ದು. ಆ ಚಟ ಈ ಇಲ್ದಲ್ಲೇ ಅವ್ರನ್ನ ಎಬ್ಬಿಸಿ ಇದು ಮಾಡ್ದೆ. ಕಾಟನ್ ಮ್ಯಾಗಿಂದ ಸಲೈನ್ ಒಂದು ಕೈಯಾಗ ಸಲೈನ್ ಇಟ್ಕೊಂಡು ಹಾಗೆ ತಂಬಾಕು ಬೇಡಾಕ ಬ್ಯಾರೆದು ಪೇಷಂಟ್ ನೋಡಕ್ಕೆ ಬಂದವ್ರಿಗೆ ಬಂದಿದ್ದಾರೆ. ಈಗೂ ಅಲ್ಲಿ ಏನು ಮಾಡಿಬಿಟ್ಟಾರೆ, ತಂಬಾಕು ತೊಗೊಂಡು ತಿನ್ನೋದು. ಅಲ್ಲಿ ಅಕ್ಕ ಒಂದು ಐದು ರೂಪಾಯಿ ತಂದು ಕೊಟ್ಟಾರೆ ಅಲ್ಲಿ. ಆಗೈತವ ಬರಾಕ ತಂಬಾಕ್ರ ತರಬೇಕಿಲ್ಲತ್ತೆ ನನ್ಗೆ ಬೈಯಾಕತ್ತಾರೆ. ಇಲ್ಲಿ ದವಾಖಾನೆಗೆ ಇದೀವ, ಇಲ್ಲೇ ರೀ ಬಿಡು, ಆರಾಮ್ ತಪ್ಪಿಸ್ಕೊ, ಆರಾಮ ಮಾಡ್ಕೋ, ಗುಳಿಗೆ ಔಷಧ ಇರ್ತಾವ, ತಂಬಾಕು ಏನಾರು ಹೆಚ್ಚ ಕಡಿಮೆ ಇತ್ತಂದ್ರೆ ನಮ್ಮವ್ವ ಹೊಟ್ಟೆ ಬಿಡಂಗೇ ಇಲ್ರಿ. ತಂಬಾಕು ತಿನ್ನೋ ಚಟ ಒಂದ್ರಿ, ಹೊಟ್ಟೆ ಬಿಡಂಗಿಲ್ಲ. ಹಡದಾಗ ಸುಮ್ಮನೆ ಬಿಟ್ಟಿಲ್ಲ ಹತ್ರ ಈಗೇನು ನಾ ಬಿಡಕ್ಕೆ ಹೋಗ್ಲತ್ತಾರೆ. ಈ ಥರ ಆತ್ರಿ ಸ್ನೇಹಿತರೆ, ಯಾರ ಮನ್ಯಾಗೂ ಈ ಥರ ಆಗ್ಬಾರ್ದ್ರಿ. ವಯಸ್ಸಾದವ್ರಿಗೆ ಆಯ್ತಂದ್ರೆ ರೀ, ಇನ್ನ ಸಣ್ಣ ವಯಸ್ಸಿನವ್ರು ಇದ್ರಂದ್ರೆ ಹೆಂಗಾರು ತಡ್ಕೊಬೋದು ರೀ, ಅಡ್ಡಾ ಅಡ್ಡಾಡ್ಬೋದು, ಹೊಸ ರಕ್ತ ಇರ್ತೈತಿ, ಕುಡ್ಕೋಬೋದು ಅನ್ಬೋದ್ರಿ. ವಯಸ್ಸಾದವ್ರಿಗೆ ಆತಂದ್ರೆ ಏನು ಮಾಡೋದು ನೋಡ್ರಿ. ಈಗ ಇಬ್ಬರು ಅಕ್ಕ ತಂಗ್ಯಾರು ಬೆಡ್ ರೆಸ್ಟ್ ಆಗಿಬಿಟ್ಟಾರ್ರಿ. ಮೂರು ಮಂದಿ ರೀ ನಮ್ಮ ಸಣ್ಣ ನಮ್ಮ ಅವ್ವಾರು ಒಬ್ಬಾಕೆ ಬೇರೆ ಅವ್ರು ಆರಾಮದಾರ ಬಿಡ್ರಿ, ಅವ್ರಿಗೆ ಏನಿಲ್ಲ ಪರಿಸ್ಥಿತಿ ಚಲೋನ ಐತ್ರಿ. ಮಗ ಮಕ್ಕಳು ಸೊಸ್ತ್ಯಾರು ಎಲ್ಲರೂ. ಈಕಿ ನಮ್ಮ ಅವ್ವಂದು ಚಲೋನ ಇದ್ರು ಈಕಿದು ಹಿಂಗೆ ಆಗನ ರೀ ಎಲ್ಲರಿಗೆ ಒಂಥರ ರೀ. ಈಗ ನಮ್ಮ ಚಿಕ್ಕಮ್ಮದಂತ್ರು ಪರಿಸ್ಥಿತಿ ಭಾಳ ಕೆಟ್ಟ ರೀ, ತಮ್ಮನ ಮನ್ಯಾಗ ಅದಾರೆ. ಮಗ ಇದ್ದವನು ಒಬ್ಬ ಬೆಂಗ್ಳೂರಿಗೆ ಹೋಗಿಬಿಟ್ಟಾನ್ರಿ, ಒಬ್ಬಾಕಿ ಮಗಳು ಅಕ್ಕಿ ಗಂಡ ಮನ್ಯಾಗ ಅಕ್ಕಿ ಅದಾರೆ. ಈಗ ನಮ್ಮ ಸಣ್ಣಪ್ಪ ಯಾ ಒಂದು ಮೊಮ್ಮಗ ಒಂದು ಮೊಮ್ಮಗಳು ಅವು ಅಡ್ಗೆ ಮಾಡು ಅದ ಹುಡುಗಿನ ಮಾಡಾಕತ್ತೈತ್ರ ಅಡ್ಗೆ. ನನಗಾರ ಎಷ್ಟು ಕಷ್ಟ ಅನಿಸ್ತು ರೀ. ಐದನೇತೆ ಸಾಲಿಗೆ ಅದಾರ ಆಕಿ ನಮ್ಮ ತಂಗಿ ಮಗಳನ್ನ, ನಮ್ಮ ಚಿಕ್ಕಮ್ಮನ ಮಗಳ ಮಗಳನ್ನ ಇಟ್ಕೊಂಡಾರಿ. ಸುಮ್ಮ ಅವ್ವನ ಕೈಯಾಗ ಏನಾರು ಮಾಡ್ತೈತೆ ರೀ. ಆ ಹುಡುಗಿನ ಅಡ್ಗೆ ಮಾಡ್ತೈತೈತ್ರಿ, ಐದನೇತೆ ಅದಾರ ರೀ. ಚಪಾತಿ ರೊಟ್ಟಿ ಪಲ್ಯ ಎಲ್ಲ ಮಾಡ್ತಾತ್ರಿ. ಹೆಣ್ಮಕ್ಳು ಇಷ್ಟ ಸಣ್ಣವ್ರು ಇದ್ರು ಮೀರಿ ಅವ್ರಿಗೆ ಕೆಲಸ ಒಬ್ರಿಂದ ಒಬ್ರು ನೋಡಿ ಮಾಡ್ತಿರ್ತಾರೆ. ಗಂಡು ಮಕ್ಳು ಇಲ್ದವ್ರ ಮನೆ ಗಂಡು ಮಕ್ಳು ಇದ್ದವ್ರ ಮನ್ಯಾಗ ಆ ಥರ ಇರಂಗಿಲ್ಲ. ನಾ ಎರಡು ದಿನ ಹೋಗಿನ್ರಿ, ನನ್ನ ಬಟ್ಟೆ ಬಾಂಡೆ ಒಟ್ಟು ಎಲ್ಲ ಹಂಗೆ ಬಿದ್ದಾವ್ರಿ. ನಾ ನಿನ್ನೆ ನನ್ನ ಮಗ ಸ್ಕೂಲಿಗೆ ಹೋಗಿಲ್ಲ ರೀ. ಟಿಫಿನ್ ಮಾಡೋರು ಬೇಕಲ್ಲ, ಸ್ಕೂಲಿಗೆ ಹೋಗಿಲ್ಲ ರೀ. ಈ ಥರ ಇರ್ತೈತೆ ರೀ. ಹೆಣ್ಮಕ್ಳು ಇರ್ಬೇಕು ರೀ. ಎಂಥ ಇದು ಇದ್ರು ಮೀರಿ ಹೆಣ್ಮಕ್ಳು ಬೇಕೇ ಬೇಕು ನೋಡಿರಿ. ಎಷ್ಟೋ ಗಂಡು ಮಕ್ಳು ಅದಾರು, ಸೊಸ್ತ್ಯಾರು ಅದಾರು, ನೋಡ್ತಾರೆ ಅಂದ್ರೆ ಮೀರಿ ತಾಯಿಗೆ ಮಗಳ ಕಾಳಜಿ ಮಾಡ್ದಂಗೆ ಮತ್ತು ಮಗಳಿಗೆ ತಾಯಿ ಕಾಳಜಿ ಮಾಡ್ದಂಗೆ ಯಾರು ಮಾ ಯಾರು ಮಾಡ್ರು ಮೀರಿ ಅದು ಸಾಧ್ಯನೇ ಇಲ್ಲ ನೋಡ್ರಿ. ಅದು ಕಡಿಮೆನ ರೀ. ಎಷ್ಟೋ ಅವ್ರು ಸೊಸ್ತ್ಯಾರು ಎಷ್ಟೇ ನೋಡ್ಕೋತೀನಿ ಅಂದ್ರೆ ಮೀರಿ ರೀ, ಮಗಳು ನೋಡ್ಕೊಂಡಂಗೆ ಅವ್ರಿಗೆ ಆಗಂಗಿಲ್ಲತ್ತೆ ವಲ್ಲ ಅಂದ್ಬಿಟ್ಟಾರೆ ನಮ್ಮವ್ವ. ಇಬ್ಬರು ಸೊಸ್ತ್ಯಾರು ಅದಾರವ, ಮಕ್ಳು ಅದಾರು, ಮತ್ತು ನೋಡ್ಕೋತ ನಾವು ಬರ್ತೀವಿ ಹೋಗ್ತೀವಿ, ಇಲ್ಲೇ ಸಮೀಪದಾಗ ಇರು ಅಂತಂದೇವ್ರಿ. ನಾ ವಲ್ಲ ಅಂದರಿ. ನಾ ಬಾಂಬೆಗೆ ಹೋಗ್ತೀನಂತ ಅನ್ನತ್ತಾರ, ಅಕ್ಕನ ಜೊತೆನೇ ಹೋಗ್ತೀನಂತಂದರೆ ಆಕಿನ ಆ ಕಡೆ ಕಳ್ಸಿ ಡಿಸ್ಚಾರ್ಜ್ ಮಾಡಿದ್ರಿ ಸೋಮವಾರ ದಿನ ಸಂಜೆ.
ಐದು ಗಂಟೆಗೆ ಡಿಸ್ಚಾರ್ಜ್ ಮಾಡೋಣ. ಅಕ್ಕ ಆ ಕಡೆ ತೊಗೊಂಡು ಬಸ್ಸಿಗೆ ಹೋದರೆ, ಇದು ಕಾರ್ ಮಾಡ್ಕೊಂಡು ಹೋದ್ರೆ ಅವ್ರು ಬಸ್ಸಿಗೆ ಅಡ್ಡಾಡಕ್ಕೆ ಬರೋದಿಲ್ಲ ರೀ, ಹತ್ತಕ್ಕ ಇಳ್ಯಾಕ ಮೊಳ್ಕಾಲು ಐತ್ರಿ ಪೂರ, ಹಿಂಗೆ ಮಲ್ಕೊಂಡ ಒಯ್ಬೇಕಾಗ್ತದ್ರಿ. ಅದಕ್ಕೆ ಮಾಮ ಕಾರ್ ಬುಕ್ ಮಾಡಿದ್ರಿ. ಅಲ್ಲಿದ ಮಿರಜ್ದಂದನ ಅಲ್ಲಿ ಸಾಂಗ್ಲಿ ಒಳಗೆ ಅವ್ರ ಸಂಬಂಧಿಕರು ಅದಾರತ್ರಿ ಯಾರ, ಅವ್ರದ್ದು ಕಾರ್ ಐತಿ ತೊಗೊಂಡು ಬುಕ್ ಮಾಡಿದ್ದು, ಅದ್ರೊಳಗೆ ಬರ್ರಿ ಅಂತೇಳಿ ಹೋಗ್ಯಾರತ್ರಿ. ಇನ್ನೂ ಫೋನ ಹಚ್ಚಿಲ್ಲ ನಾನು, ಹೆಂಗೆ ಹೆಂಗೆ ಐತೆ ಅವ್ರ ಪರಿಸ್ಥಿತಿ ಅವ್ರದ್ದು. ಇಲ್ಲಿದ್ದು ನಾನು ಮನ್ಯಾನ ಕೆಲಸನ ರೀ, ಅಲ್ಲಿ ಎರಡು ದಿನ ಅಡ್ಡಾಡಿ ಬಂದು ನಿನ್ನೆ ಇಡೀ ದಿನ ಚಂತನ ತಲೆ ನೋವು ರೀ. ಬಸ್ನ್ಯಾಗ ಕೂತಂಗೆ ಕೂತಂಗೆ ರೀ, ಬಸ್ ಹೋದಂಗೆ ಹೋದಂಗೆ ರೀ. ಭಾಳ ದೂರ ಟ್ರಾವೆಲಿಂಗ್ ಮಾಡಂಗಿಲ್ಲ ರೀ ನಾವು. ಒಮ್ಮೆ ಮಾಡಿದ್ವಿ ಅಂದ್ರೆ ಸುಸ್ತು ಬಂದಂಗೆ ಸುಸ್ತು ಬಂದಂಗೆ ಆಗಾಕತ್ತು ಬಿಟ್ಟೈತ್ರಿ. ಅದಕ್ಕೆ ಯಾ ಕಮೆಂಟ್ ಅರ್ಥ ಪರ್ಥ ಮಾಡ್ಕೊಳಕತ್ತ ಮಾಡ್ಕೊಂಡು ಗಿನ್ಕೊಂಡು ನನ್ನ ಯೂಟ್ಯೂಬ್ ಫ್ರೆಂಡ್ಸ್ ಅಂತೇಳಿ ನಾನು ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊ ಮಾಡಿ ಹಾಕ್ಲಕತ್ತೀನಿ ನೋಡಿರಿ. ಹೆಣ್ಮಕ್ಳಿಗೆ ಹೆಣ್ಮಕ್ಳು ಬೇಕು ರೀ. ಇದೇ ಒಂದು ಪರಿಸ್ಥಿತಿ ಅಲ್ಲ, ಇನ್ನೂ ಸಾಕಷ್ಟು ಪರಿಸ್ಥಿತಿ ಬಂದರೂ ಹೆಣ್ಮಕ್ಳು ಬೇಕಾ ಬೇಕು ರೀ ಮನೆ ಒಳಗಡೆನೆ. ಯಾರೇ ಮುಂದೆ ಹೆಣ್ಮಕ್ಳು ಬೇಡ ಅಂತೇಳಿ ಆಪ್ರೇಷನ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಒಂದು ಹೆಣ್ಮಗಳು ಇದ್ದಂದ್ರೆ ರೀ ಅದೇನೋ ಅಂತಾರೆ, ಹೆಣ್ಮಕ್ಳಿದ್ರೆ ಹೆಣ ಸಿಂಗಾರ ಅಂತೇಳಿ ಈ ಥರ ರೀ. ಈಗ ತಾಯಿ ಆಯಿತು ತಂದೆ ಆಯಿತು, ಅವ್ರಿಗೆ ಹೆಣ್ಮಕ್ಳು ಇದ್ರಂದ್ರೆ ಅವ್ರು ಅತ್ತಾಗನ ಅದು ಹೆಣ ಸಿಂಗಾರ ಆಗ್ತೈತೆ ರೀ. ಗಂಡು ಮಕ್ಳು ಏನ್ರಿ ಟಾವೆಲ್ ಮುಸ್ಕ್ ಹಾಕೊಂಡು ಸುಮ್ಮನೆ ನಿಂತು ಬಿಡ್ತಾರೆ. ಅದಕ್ಕೋಸ್ಕರ ರೀ ನನಗೆ ಹೆಣ್ಮಕ್ಳಿಲ್ಲ ಇವ್ರು ಹೇಳಾಕತ್ತಾರ ಅಂತ ಅನ್ಕೋಬೋದು ಖರೆ ರೀ. ಎಲ್ಲರಿಗೂ ರೀ ಪರಿಸ್ಥಿತಿ ಇರೋದ ರೀ. ಹೆಣ್ಣಿದ್ರೇ ಹೆಣ ಸಿಂಗಾರ ಅಂತೇಳಿ ಅದೊಂದು ಗಾದೆ ಮಾತನ್ನ ಐತ್ರಿ. ಅದಕ್ಕೋಸ್ಕರ ಸ್ನೇಹಿತರೆ, ಯಾರು ಒಂದೇ ಮಗು ಆಯಿತು ನನಗಿನ್ನ ಗಂಡು ಮಕ್ಕಳು ಸಾಕು ಅಂತೇಳಿ ಯಾರೂ ಆಪ್ರೇಷನ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಒಂದು ಹೆಣ್ಮ ಒಂದು ಹೆಣ್ಮಗಳು ಇತ್ತಂದ್ರೆ ರೀ ಅದು ಮನಿನ ಬ್ಯಾರೆ ರೀ, ಆ ಕಳಕಳಿನ ಬ್ಯಾರೆ. ಆ ಹೆಣ್ಣು ಮಗಳಿದ್ದ ಮನ್ಯಾಗ ಇಷ್ಟು ಸಿರಿ ಸಂಪತ್ತು ಇರ್ತೈತೆ ರೀ. ಗಂಡು ಮಕ್ಳು ಇದ್ದವ್ರ ಮನ್ಯಾಗ ಆ ಥರ ಯಾ ಸಿಗಂಗಿಲ್ಲ ರೀ. ನಾವು ಎಷ್ಟೋ ಕಾಳಜಿಲೆ ಬಂದಂಥ ಸೊಸ್ತ್ಯಾರ ಎಷ್ಟೋ ಕಾಳಜಿಲೆ ನೋಡ್ಕೋತಾರ ಅಂದ್ರು ರೀ, ನಮ್ಮ ಹೊಟ್ಟಿಲೆ ಹುಟ್ಟಿದಂಥ ಹೆಣ್ಮಗಳಿತ್ತ ಹೆಣ್ಮಕ್ಳು ಇದ್ದಾಗ ಸಾಧ್ಯನೇ ಇಲ್ಲ ರೀ. ನಾವು ಮೂರು ಜನ ಅಕ್ಕ ಮೂರು ಜನ ನಗ್ಯಾನಿ ಮಕ್ಳು ಅದೀವಿ ನಮ್ಮ ಅತ್ತಿಗೆ ಅಂದರೂ ಕಡಿಮೆನ ರೀ. ಇದ್ದು ನಾವು ಇಲ್ದಂಗೆ ರೀ ಒಂದೊಂದು ಪರಿಸ್ಥಿತಿ ಒಳಗೆ ನಮ್ಮ ನಮ್ಮ ಮುಂದೆ ಹೇಳ್ಕೊಳಕ್ಕೆ ಆಗಂಗಿಲ್ಲ ರೀ ಅವ್ರ ಪರಿಸ್ಥಿತಿ. ಅದೇ ಒಂದು ಸ್ವಂತ ಹೆಣ್ಮಗಳು ಇತ್ತಂದ್ರೆ ಆ ಮಗಳ ಮುಂದೆ ಹೇಳ್ಕೊತಿದ್ರಿ, ಈ ಥರ ಇರ್ತೈತೆ ರೀ ಪರಿಸ್ಥಿತಿ. ಸ್ನೇಹಿತರೆ, ಯಾರು ಹೆಣ್ಣು ಹೆಣ್ಣು ಐತೆ ಅಂತೇಳಿ ಯಾರು ಈಗಿನ ಕಾಲ್ಮಾನದಾಗ ಬರೀ ಹೆಣ್ಮಕ್ಳು ಅಂದ್ರೆ ವಜ್ಜಾದಂಗಾಗಿ ಎಲ್ಲರೂ ಅಬಾರ್ಷನ್ ಮಾಡಿಸ್ಕೋತಾರೆ ಹೆಣ್ಣು ಐತೆ ಅಂತ ನಾನು ರೀ. ಹೆಣ್ಮಕ್ಳನ್ನ ಯಾರೂ ಹೀಯಾಳ್ಸಕ್ಕೆ ಹೋಗ್ಬೇಡ್ರಿ. ಹೆಣ್ಣು ಇದ್ರೇ ಹೆಣ ಸಿಂಗಾರ ಅಂತೇಳಿ. ಮತ್ತು ಹೆಣ್ಮಕ್ಳು ಇದ್ರೇ ನಮ್ಗೆ ಸಿರಿ ಸಂಪತ್ತು ಏನೇ ಇದ್ರು ಹೆಣ್ಮಕ್ಳು. ನಾವು ಐದು ಜನ ಹೆಣ್ಮಕ್ಳು ನಮ್ಮ ಅವಾಗ ಐದು ಜನ ಇದ್ರು ಮೀರಿ ರೀ ಇನ್ನೂ ಕಡಿಮೆನೇ ಆತತ್ತಾರ ನಮ್ಮ ಅಪ್ಪ ರೀ. ನಾ ಇವ್ರೊಂದಿಬ್ರು ಹೆಣ್ಮಕ್ಳಾಗಿದ್ರೆ ಚಲೋನೇ ಐತೆ ನಮ್ಗೆ ಅತ್ತತ್ತಾರೆ. ಗಂಡು ಮಕ್ಳು ಇಬ್ರು ಅದಾರೆ, ಐದು ಜನ ಹೆಣ್ಮಕ್ಳು ನಮ್ಮ ಅವ್ವಾಗ. ಈಗ ಇಷ್ಟು ಎಟ್ಟು ಐದು ಮಂದಿ ಇದ್ರ ಮೇಲೆ ಐದು ಮಂದಿ ನೋಡ್ಕೊಳಕಾಗಿಲ್ಲ, ಒಬ್ಬರೇ ನೋಡ್ಕೋತಾ ಇರ್ಲಿಲ್ಲ. ಅದೇ ನಾವು ಮತ್ತು ಈಗ ನಮ್ಮ ನಮ್ಮ ಪರಿಸ್ಥಿತಿ ಚಲೋ ಇತ್ತಂದ್ರೆ ರೀ ನಾವು ತೊಗೊಂಬಂದು ನಮ್ಗೆ ಇಟ್ಕೊಂಡು ಮಾಡ್ತಿದ್ದೇವೆ ರೀ. ನಾ ಮಾಡ್ತೀನಂದ್ರು ಮೀರಿ ಬೇಡ ಅಂದ್ರೆ ನಮ್ಮವ್ವ ನಿನ್ನ ಪರಿಸ್ಥಿತಿ ನಿನಗೆ ವಜ್ಜಿರ್ತೈತೆವ, ಬೇಡ ನೀನು ಹೋಗ್ಲಾರ್ದ ನಿರ್ವಾಹ ಇಲ್ಲ, ನಿಮ್ಮ ಮನೆ ಒಳಗಡೆ ಮಾಡ್ಲಾರ್ದ ನಿರ್ವಾಹ ಇಲ್ಲ, ಅಕ್ಕಂದಾದ್ರೆ ಇನ್ನೂ ಚಲೋ ಐತೆ, ಆಕಿ ಹೆಣ್ಮಕ್ಳು ದೊಡ್ಡ ಅದಾವ ರೀ.
ಆಕಿ ಹೋದ್ರ ಮೀರಿ ಆಕಿ ಮಕ್ಕಳು ಮಾಡ್ತಾವ್ರಿ ಮನ್ಯಾಗ. ನಾನು ನಾನು ಎಲ್ಲಾರು ಹೊರಗಡೆ ಹೋದ್ನಂದ್ರೆ ನಮ್ಮ ಮನ್ಯಾಗ ಹೆಣ್ಮಕ್ಳು ಇಲ್ಲ ರೀ, ಮತ್ತು ಯಾರು ಮಾಡೋರು ಅವ್ವಾರ್ದು ವ್ಯವಸ್ಥೆ ಅಂತೇಳಿ ಅವ್ವ ಆ ಅರ್ಥದಿಂದ ಬೇಡವ್ವ ನಿಮ್ಮ ಮನೆಗೆ ನಾನು ಹೋಗ್ತೀನಿ ಈ ಕಡೆ ಅಕ್ಕನ ಕಡೆನ ಅಂತಂದ್ರೆ ಆಕಿ ಎರಡು ಹೆಣ್ಣು ಹುಡುಗಿಯರು ಅದಾರೆ, ಒಬ್ಬಾಕಿ ಸೆಕೆಂಡ್ ಅದಾಳ, ಒಬ್ಬಾಕಿ ಟೆಂತ್ ಅದಾಳು. ಒಂದು ಆಕಿ ಅಕ್ಕ ಎಲ್ಲಾರ ಒಂದು ಸ್ವಲ್ಪ ಕೆಲ್ಸಕ್ಕೆ ಹೋಗಿದ್ರೆ ಮಕ್ಳು ಮಾಡ್ತಾರೆ ಅನ್ನೋದು ಆ ಕಾಳಜಿ ಒಳಗಡೆನೆ ಆ ಕಡೆ ಹೋಗ್ಯಾರೆ. ಇಲ್ಲಿ ಸೊಸ್ತ್ಯಾನು ಈಗ ಬ ಈಗ ಸುಗ್ಗಿದಿಂದ ಸುಗ್ಗಿ ಐತ್ರಿ, ಈಗ ಜೋಳದ ಸುಗ್ಗಿ. ಅವರೆಲ್ಲ ಈಗ ಗೊಳೆ ಮಾಡ್ಕೊಂಡ್ರಂದ್ರೆ ಅವಕ್ಕೂ ಮುಂದೆ ತಿನ್ನಕ್ಕೆ ಮಳೆಗಾಲ್ದಾಗ ಬರ್ತೈತೆ ಅಂತೇಳಿ ಅವ್ರಿಗೆ ಯಾಕೋ ಇದು ಮಾಡೋದು, ಪಾಪ ಕೆಲ್ಸಕ್ಕೆ ಹೋಗೋನ್ ತೊಂದ್ರೆ ಮಾಡೋದು. ಈಗ ಅಲ್ಲಿ ಅಕ್ಕನ ಕಡೆ ಹೋ ಅಲ್ಲಿ ಹೋಗ್ತೀನತ್ತೆ ಇಷ್ಟೆಲ್ಲ ಅರ್ಥ ಹೇಳ್ಕ್ರಿ. ಒಂದು ನಮಗೂ ಒಂಥರ ಮನ್ಸಿಗೆ ಇದನ್ನ ನಾವು ನಮ್ಮ ತಾಯಿ ನೋಡ್ಕೋಬೇಕಾಗಿತ್ತಲ್ಲ, ನಾವು ಇಟ್ಕೊಂಡು ಅವ್ರನ್ನ ಇದು ಮಾಡಬೇಕಾಗಿತ್ತಲ್ಲ ಅಂತ ನನ್ನ ಮನಸ್ಸಿನಾಗ ರಗಡ್ ಎಷ್ಟೋ ಇದು ಆಯ್ತು ಖರೆ ರೀ. ಆದ್ರೆ ಆಕಿ ಹೇಳೋ ಅರ್ಥ ನಮಗೆ ಇದು ಆಗಂಗಿಲ್ಲ ರೀ. ನನಗೇನು ಅನಿಸ್ತು ರೀ ಅವಾಗ, ನನ್ನ ಬಡತನ ನೋಡಿ ನೀನು ಬರಾಕ ವಲ್ಲ ಅನ್ನಕತ್ತಿದ್ದೀವ, ಮತ್ತು ನಮ್ಮ ಮನ್ಯಾಗ ಯಾರೂ ನಿನ್ನ ಕಾಳಜಿ ಮಾಡೋರಿಲ್ಲ, ಮತ್ತು ಆಕಿನ ನಾ ಲಾಸ್ಟ್ ಅಂದೆ ರೀ, ನಿನ್ಗೆ ಒಬ್ಬಾಕಿನ ಮಗಳು ಬೇಕಾದ್ರು ನಾವೆಲ್ಲ ಬೇಡಾದಿವನು ಇಷ್ಟೆಲ್ಲ ಅಂದೆ. ನಮ್ಮ ಅಕ್ಕ ಅಳಾಕತ್ತು ಬಿಟ್ರು. ನಾ ಕ ಎಷ್ಟೋ ಕಾಳಜಿ ಮಾಡ್ರಿ ಮೀರಿ ನನಗೆ ಒಂದು ಮಾತು ಬತ್ಲಾ ಹಿಂಗೆ ಅನ್ನಕತ್ತು. ನಾವೇನು ರೀ ನಮ್ಮ ದುಃಖ ತೋಡ್ಕೊಂಡಿವ್ರಿ ಆಕಿ ಮುಂದೆ. ಆಕಿ ಒಬ್ಬಾಕಿನ ಬೇಕಾದ ನಿಮ್ಗೆ, ನಾವು ಇಷ್ಟು ಸಮೀಪದವ್ರು ಇದ್ದವರು ನಮ್ಮನ್ನ ಕರ್ಸ್ಕೊಳ್ಳಿಲ್ಲ, ನಮ್ಮ ಕಡೆ ಬರವಲ್ಲಿ, ಅಷ್ಟು ದೂರ ಬಾಂಬೆಗೆ ಹೊಂಟಿದ್ವಿ, ಮಂದಿ ಮಕ್ಕಳು ಬರೋರು ಹೋಗೋರು ಹೆಂಗೆ, ಮತ್ತು ಇಲ್ಲಿ ಅವ್ವ ಅಪ್ಪಂದ ಪರಿಸ್ಥಿತಿ ಹೆಂಗತ್ ನಾವು ಇದನ್ನ ಅನ್ನಕತ್ತೀವ್ರೆ, ಆಕಿ ಅದನ್ನು ಅನ್ನಕತ್ತಾರೆ. ನಾವು ನಾವು ಅವ್ವನ ಮ್ಯಾಗ ನಾವು ಇದು ಮಾಡಿ ಅನ್ನಕತ್ತ ನಮ್ಮ ಅಕ್ಕಗ ಆತ ಅದು ಅಪಾರ್ಥ ಆದಂಗೆ ನನಗೆ ಅಂದ್ರಲ್ಲ ಇವ್ರತ್ತ ಆಕಿ ಅಳಾಕತ್ತಾರೆ. ಯಾಕೆ ನೋಡ್ರಿ, ಎಲ್ಲರಿಗೆ ಒಂದೊಂದು ಥರ ಬೇಜಾರು ಆಗುದ ರೀ, ಮನ್ಸಿಗೆ ಬೇಜಾರಾಗೋದ ರೀ. ವಿಡಿಯೋ ಲೆಂತ್ ಆಗ್ತೈತೆ ರೀ. ನಾನು ಇನ್ನೂ ಕೆಲಸ ಮಾಡ್ಬೇಕು ರೀ. ಇವಾಗ ಎದ್ದು ನಿಮ್ಮ ಜೊತೆ ವಿಡಿಯೋ ಅಪ್ಲೋಡ್ ಮಾಡ್ಬೇಕಂತ ಎರಡು ದಿನ ಆಯ್ತು ವಿಡಿಯೋ ಅಪ್ಲೋಡ್ ಮಾಡಿಲ್ಲ ನಾನು. ವಿಡಿಯೋ ಅಪ್ಲೋಡ್ ಮಾಡ್ಬೇಕಂತೇಳಿ ನಿಮ್ಮ ಜೊತೆ ಒಂದು ಸ್ವಲ್ಪ ಮಾತಾಡ್ಬೇಕು ಅನ್ನೋದ್ರಾಗ ನನ್ನ ಮಾತೇ ನಿಲ್ಲಂಗಿಲ್ಲ, ದುಃಖನೂ ನಿಲ್ಲಂಗಿಲ್ಲ ನನಗೆ. ಜಾಸ್ತಿ ದುಃಖನೂ ಬರ್ತೈತಿ, ಸಿಟ್ಟೂ ಜಾಸ್ತಿ ಐತ್ರಿ, ತಡ್ಕೊಳಕ್ಕೆ ಆಗಂಗಿಲ್ಲ. ಅವಾಗಿಂದ ಅವಾಗೆ ನಾ ಉತ್ತರ ಕೊಟ್ಟು ಬಿಡ್ತೀನಿ ರೀ ಅವ್ರಿಗೆ. ಅವ್ರ ಮನ್ಸಿಗೆ ದುಃಖನ ಅವ್ರಿಗೆ ಕೆಟ್ಟ ಆಗಲಿ ಏನೋ ಚೊ ಇದನ್ನೂ ಆಗಲಿ ಆ ಥರ ಮಾತಾಡ್ಬಿಟ್ಟೆ ಅಕ್ಕ ಕೆಟ್ಟ ಅನಿಸಿ ಅಕ್ಕ ಅಳಾಕತ್ತಾರೆ. ಈ ಥರ ಐತೆ ನೋಡ್ರಿ ಸ್ನೇಹಿತರೆ, ಯಾರಿಗಾದರೂ ಈ ಥರ ಪರಿಸ್ಥಿತಿ ಸಡನ್ಲಿ ಮಾತಾಡಕ್ಕೆ ಹೋಗ್ಬೇಡ್ರಿ, ಅವ್ರ ಮನ್ಸಿಗೆ ಪೆಟ್ಟು ಆಗ್ತೈತೆ ಅನ್ನೋದು ನನ್ನ ಕ ತಲೆ ಒಳಗೆ ಬರಲಿಲ್ಲ ರೀ. ಆ ಥರ ನನ್ನ ದುಃಖ ತಡೀಲಿ, ನನ್ಗೆ ಕೋಪ ಬಂದು ನಾನಂದೆ, ಇಷ್ಟು ಸಮೀಪದಾಗ ಇದ್ದವ್ರು ನಮ್ಮನ್ನ ಕರೆಸ್ಲಾರ್ದ ನಾ ಬಾಂಬೆದಿಂದ ಅಕ್ಕನ ಕರೆಸ್ಕೊಂಡು ಅಕ್ಕನ ಕಡೆ ಹೊಂಟಿದ್ದೀನಿ ನೀನು, ನಾವೇ ನಿನ್ಗೆ ವಿಷ ಹಾಕ್ತಿದ್ದೀವನ್, ನಮ್ಮ ಮನೆ ಒಳಗೆ ಇದ್ದಂಥದನ್ನು ನಾವು ಹಾಕ್ತಿದ್ದಿಲ್ಲ ಅಂತ ನಾವು ಅಂದಿರೆ. ಆಕೆ ಅಕ್ಕಾಗ ಆ ಥರ ಅನ್ನಿಸ್ತಿ. ಅವ್ವಾಗ ಏನೈತಿ, ನಿಮ್ಮ ಪರಿಸ್ಥಿತಿ ನಿಮ್ಗೆ ಹೆಚ್ಚೈತಿವ, ಬ್ಯಾಡ ನಿಮ್ಗೆ ಯಾಕೆ ವಜ್ಜಾಗ್ಲಿ ಅಂತ ಅವ್ವ ಅಂದಾರೆ. ಈ ಥರ ಪರಿಸ್ಥಿತಿ ಬರಾಕೆ ಹೋಗ್ಬಾರ್ದು ರೀ. ಬಡತನ ಅನ್ನೋದು ಭಾಳ ಕೆಟ್ಟ ಐತ್ರಿ ಮನುಷ್ಯಾಗ. ನನ್ನ ಮನೆ ಒಳಗಡೆನೇ ಒಂದು ಸ್ವಲ್ಪ ಜಾಸ್ತಿ ಇತ್ತಂದ್ರೆ ನಾನು ಕೂತು ಆಕಿ ದೇವಸ್ಥಾನ ಮಾಡ್ತಿದ್ದೆ ರೀ, ಮಾಡ್ತಿದ್ದೆ, ಅವ್ವ ಬರ್ತಿದ್ದೆ ರೀ. ಈಗ ಈಗ ಅಲ್ರಿ, ಎರಡು ಸಲ ಬಂದ್ರು ಮೀರಿ ನಾನು ತೊಗೊಂಡು ಬಂದು ಆರೈಕೆ ಮಾಡಿದ್ದೆ. ಅವಾಗ ನಾನು ಅಂಗಡಿ ಇಟ್ಟಿದ್ದಿಲ್ಲ, ಅಂಗಡಿ ಇಟ್ಟಿದ್ದಿಲ್ಲ ರೀ. ಅವಾಗ ಏನೋ ಹೊಲ್ದು ಹೊಲ್ಗ ಹೊಲಿ ಹೊಲ್ಗೆ ಹೊಲದ್ರು ಮೀರಿ ಮನೆ ಒಳಗಡೆನೇ ಕೂತು ಹೊಲಿತಿದ್ದೆ. ಆಕಿ ದೇವಸ್ಥಾನ ಮಾಡಿದಾರೆ. ಈಗ ನಾನು ಓಡ್ಯಾ ನಾನು ಓಡಾಟ ನೋಡ್ತಾರೆ ಅವ್ರು ಅಂಗಡಿಗೆ ಮನೆಗೆ ಅಂಗಡಿಗೆ ಮನೆಗೆ, ಪಾಪ ಆಕಿಗೆ ಯಾಕೆ ವಜ್ಜಾಗ್ಬೇಕು ನಾವು ಅಂದು ಅವ ಆ ಕಡೆ ಹೋದವ್ರೆ. ಈಗ ಎಲ್ಲರೂ ಎಲ್ಲರೂ ಅನ್ನಕತ್ರಿ ಇವ್ರ ಅಕ್ಕಾರ, ನಿಮ್ಮ ಮನೆ ಒಳಗಡೆ ಮನೆ ರಗಡ್ ದ್ವಾಡ್ದೈತಿ ಮತ್ತು ಕರ್ಕೊಂಬರ್ಬೇಕಲ್ಲ ಅಂತಂದ್ರೆ ನಾನು ನಮ್ಮ ವೈನಿ ಆದ್ರೆ ಅಂದರು, ವೈನಿಗಳು ಅಂದ್ರಿ, ವೈನಿ ಏನಂದ್ರೆ ಅಂದ್ರೆ ನಿಮ್ಮ ಕಡೆ ಕರ್ಕೊಂಡು ಹೋಗ್ಬೇಕಿಲ್ರಿ ಮತ್ತು ಬರ್ತೀನಿ ಅಂದ್ರಂದ್ರೆ ತಂದು ಬರಂಗಿಲ್ಲ ಅಂದ್ರೆ ಮತ್ತು ನಾ ಏನು ಮಾಡಬೇಕು ಅಂತಂದರೆ ನಾನು ಯಾಕೆ ಬಿಡೋಲಕ್ರ ಬಿಡ್ರಿ, ಮತ್ತು ಅವ್ರು ಯಾರಾದರೂ ಹೆಣ್ಮಕ್ಳು ಒಬ್ಬರು ನೋಡ್ಲಕತ್ತಾರಲ್ಲ ಸಾಕ್ರಿ ನಮಗೆ, ನಾವು ನೋಡ್ದಂಗೆ ಆಗೋದಿಲ್ಲ, ನೀವು ನೋಡ್ದಂಗೆ ನಾವು ನೋ ಎಷ್ಟು ನೋಡ್ಕೊಂಡ್ರು ಭೀ ನೋಡ್ಕೊಯಿಲ್ಲ ಅಥವಾ ವೈನಿ ಅನ್ನಕತ್ತಾರೆ. ಇರ್ಲಿ ಬಿಡ್ರಿ, ನನ್ಗೆ ದುಃಖ ತಡ್ಯಾಕಾಗ್ತಾ ಇಲ್ಲ ಸ್ನೇಹಿತರೆ. ಅಲ್ಲಿ ಮಾತಾಡ್ದಂಥ ಸ್ನೇ ಸಿಚುವೇಶನ ನಿಮ್ಮ ಜೊತೆ ಹೇಳ್ಕೊಂಡು ಕಣ್ಣ ನೀರು ತಂತಾನೆ ಬರ್ತಾರೆ. ಒಬ್ಬೊಬ್ರು ಅನ್ಬೋದು ಓವರ್ ಆ್ಯಕ್ಟಿಂಗ್ ಮಾಡ್ತಾರೆ ಇವ್ರು, ಓವರ್ ಆ್ಯಕ್ಟಿಂಗ್ ಮಾಡಕ್ಕಂದ್ರೆ ನನ್ನ ಜೀವನದಾಗ ನಾನು ಅದನ್ನ ಕಲ್ಪನೆ ಸುದ್ನೆ ಮಾಡ್ಕೊಂಡಿಲ್ಲ. ನಾನು ಸಡನ್ಲಿ ಏನು ಬರ್ತೈತೆ ಮಾತು ಬಾಯಿಲಿ ಅದನ್ನ ಮಾತಾಡಿರ್ತೀನಿ ರೀ ಅವ್ರಿಗೆ. ಅವ್ರಿಗೆ ಪೆಟ್ಟ ಹತ್ಲಿ ಏನೋ ಹತ್ಲಿ ಅಂತ ಮಾತಾಡಿರ್ತೀನಿ. ಹಾಗೆ ದುಃಖ ಕೂಡ ನಾನು ಅವಾಗಿಂದ ಅವಾಗಿನ ತೋರ್ಗಡೆ ಮಾಡ್ಕೊಂಡು ಬಿಡ್ತೀನಿ ರೀ. ಇನ್ನು ಮನಸ್ಸು ಒಳಗಡೆ ಇಟ್ಕೊಂಡು ಅದನ್ನ ಇನ್ನೊಂದು ತಿಂಗಳು ಬಿಟ್ಟು ಬ ಹೊರಗಡೆ ಹಾಕ್ಬೇಕನ್ನುವಂಥ ಪರಿಸ್ಥಿತಿ ನನಗೆ ಬರಂಗಿಲ್ಲ. ಯಾರೂ ವಿಡಿಯೋ ಓವರ್ ಆ್ಯಕ್ಟಿಂಗ್ ಅಂಥೇಳಿ ಯಾರೂ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಅವ್ರಿಗೆ ಬ ಅವ್ರಿಗೆ ಯಾವ ಥರ ಪರಿಸ್ಥಿತಿ ಆ ಪರಿಸ್ಥಿತಿನ ಹೇಳ್ಕೊಂಡಿರ್ತಾರೆ, ಅವ್ರನ್ನ ಆಡ್ಕೊಂಡು ನಗಕ್ಕೆ ಹೋಗ್ಬೇಡ್ರಿ ಸ್ನೇಹಿತರೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ರುಟೀನ್ ವಿಡಿಯೋ ಬರ್ತೈತಿ, ಅದನ್ನು ನಾಳೆ ಅಪ್ಲೋಡ್ ಮಾಡ್ತೀನಿ. ವಿಡಿಯೋ ನೋಡ್ತಾ ಇರಿ, ಕಂಟಿನ್ಯೂ ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ, ಪೂರ್ತಿ ಎಂಡ್ವರೆಗೆ ವಿಡಿಯೋ ನೋಡಿ. ಒಂದು ಲೈಕ್ ಕೊಟ್ಟು ಕಮೆಂಟ್ ಹಾಕಿದ್ರಂದ್ರೆ ಯಾರ ಮನೆ ಒಳಗಡೆ ಈ ಥರ ಪರಿಸ್ಥಿತಿ ಆಗಿತ್ತಂದ್ರೆ ಕಮೆಂಟ್ ಹಾಕಿ. ವಿಡಿಯೋಗೆ ಬಾಯ್ ಹೇಳ್ತೀನಿ ನೋಡಿ ಸ್ನೇಹಿತರೆ.